ಫೆಬ್ರವರಿ ಇಪ್ಪತ್ತರಿಂದ ವಿ ವಿ ಸಾಗರ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸೋಮವಾರ ಸಂಜೆ ಐದು ಗಂಟೆಗೆ ವಿ ವಿ ಸಾಗರ ಜಲಾಶಯದ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸಲು ಸಲಹಾ ಸಮಿತಿ ಸಭೆ ನಡೆಸಿ ಅವರು ಮಾತನಾಡಿದ್ದು, ಹನ್ನೆರಡು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಯ ಬೇಸಿಗೆ ಹಂಗಾಮಿ ಬೆಳೆಗೆ ನೀರು ಲಭ್ಯವಿದೆ. ವಾಣಿ ವಿಲಾಸ ಸಾಗರ ಜಲಾಶಯದ ಮೇಲ್ಮಟ್ಟ, ಬಲನಾಲ, ಎಡನಾಲ ಅಚ್ಚುಕಟ್ಟು ಪ್ರದೇಶದ ಗ್ರಾಮಗಳ ಸುಮಾರು ಹನ್ನೆರಡು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬೇಸಿಗೆ ಹಂಗಾಮಿಗೆ ಫೆಬ್ರವರಿ ಇಪ್ಪತ್ತರಿಂದ ಒಂದು ತಿಂಗಳ ಕಾಲ ನೀರು ಹರಿಸಲು ಜಿಲ್ಲಾ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಜಿಲ್ಲಾ ನೀರಾವರಿ ಸಲಹಾ ಸಮಿತಿ ಅಧಿಕಾರೇತರ ಸದಸ್ಯರು ಈ ಬಾರಿ ಭೀಕರ ಬರಗಾಲ ಎದುರಾಗಿದೆ. ವಿ ವಿ ಸಾಗರ ಅಚ್ಚುಕಟ್ಟು ಪ್ರದೇಶದಲ್ಲಿ ತೋಟಗಳು ಹಾಗೂ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ಇನ್ನು ಬೋರ್ವೆಲ್ಗಳು ಬತ್ತಿ ಕೆಲ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ತೊಂದರೆಯಾಗಿದೆ. ತಕ್ಷಣವೇ ವಿ ವಿ ಸಾಗರ ಜಲಾಶಯದಿಂದ ನೀರಿನ ಸಂಗ್ರಹದಲ್ಲಿ ಬೇಸಿಗೆ ಹಂಗಾಮಿಗೆ ಕನಿಷ್ಠ ನಲವತ್ತು ದಿನಗಳ ಕಾಲ ನಾಲೆಗಳ ಮೂಲಕ ನೀರು ಹರಿಸುವಂತೆ ಸಭೆಯಲ್ಲಿ ಬೇಡಿಕೆ ಇಟ್ಟಿದ್ದು, ಇದಕ್ಕೆ ಶೀಘ್ರ ಸಮಸ್ಯೆ ಬಗೆಹರಿಸುವುದಾಗಿ ಸಚಿವ ಡಿ ಸುಧಾಕರ್ ಅವರು ಭರವಸೆ ಕೊಟ್ಟಿದ್ದಾರೆ.
ಇನ್ನೂ ನಾವು ಐದು ತಿಂಗಳವರೆಗೂ
ಹಾಗೂ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗದವರಿಗೆ ಹಾಗೂ ವಿಶೇಷ ಆಹ್ವಾನಿತರ ಹಿರಿಯ ಜನಪ್ರಿಯರಾದ ಸುಧಾಕರ್ ಸಾಹೇಬ್ರವರಿಗೂ ಹಾಗೂ ರಘುಮೂರ್ತಿ ಸಾಹೇಬ್ರವರಿಗೂ ಗೋವಿಂದಪ್ಪ ಸಾಹೇಬ್ರವರಿಗೂ ಮೂರು ಜನಕ್ಕೂ ನಾವು ಮೊದಲನೇ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ಡೈರೆಕ್ಟ್ ಮಾತಾಡ್ಬೇಡ, ಅವೆಲ್ಲ ಬೇಡ.
ಮತ್ತು ಈ ಸಭೆಗೆ ಆಗಮಿಸಿರುವ
ನೀರು ಹರಿಸಿದ್ರೆ
ಯಾಕಂದ್ರಪ್ಪ ಪಾಯಿಂಟ್ ಟೂ ಫೈವ್ ಐದು ತಿಂಗಳಿಗೆ ಒಳಗೆ, ಪಾಯಿಂಟ್ ಟೂ ಫೈವ್ ಒಳಗೇನೆ.
ಸರ್, ಈ ಸಾಕಷ್ಟು ಬೇಸಿಗೆ ಇರೋದ್ರಿಂದ ಎಲ್ಲ ಕಡೆಗೂ ನೀರು ಇಂಗ್ಕಂತ ಇದೆ ಸರ್. ಆ, ಅಂದ್ರೆ ನೀರು ಈ ಸರ್ತಿ ಅದು ಸ್ವಲ್ಪ ಜಾಸ್ತಿ one point four T M C ಆಗ್ಬೋದು ಅಂತ ಒಂದು ಅದಕ್ಕೆ ನೀರು ಬಿಟ್ಟರೆ ಮೂವತ್ತು ದಿವಸ.
ಲಾಸ್ಟ್ ಮಂತ್ ಯಾವ ಬಿಟ್ಟಿದ್ದು ಲಾಸ್ಟ್ ನಾವು
ನಾವು ನಾವು
ಅಕ್ಟೋಬರ್ ಹದಿನೈದರಿಂದ
ನವೆಂಬರ್ ಹದಿನಾರವರೆಗೂ ನೀರು ಹರಿಸಿದ್ವಿ ಒಂದು ತಿಂಗಳು.
ಒಂದು ತಿಂಗಳು ಒಂದು ತಿಂಗಳು ಒಂದು ದಿವಸ.
ಟು ಏಯ್ಟೀನ್ ಇದೆ. ನಮ್ದು ನಾವು ಐದು ತಿಂಗಳು ಕ್ಯಾಲ್ಕುಲೇಷನ್ ಪ್ರಕಾರ ಬಿಟ್ಟರೆ ವೇಸ್ಟೇಜ್ ವಾಟ್ರು ಮತ್ತು ಹಿಂಗೆ ಹೋಗೋದೆಲ್ಲ one point nine six maximum two ಅನ್ಕೋಣ ಬೇಕಾದ್ರೆ ಅಂದ್ರೆ ನಮಗೆ ಏಯ್ಟೀನ್ ಟಿ ಎಮ್ ಸಿ ಇದೆ.
One point nine six five sir.
ಇನ್ನೂ ನಾವು ಐದು ತಿಂಗಳವರೆಗೂ.
ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗದವರಿಗೆ ಹಾಗೂ ವಿಶೇಷ ಆಹ್ವಾನಿತರ ಹಿರಿಯ ಜನಪ್ರಿಯರಾದ ಸುಧಾಕರ್ ಸಾಹೇಬ್ರವರಿಗೂ ಹಾಗೂ ರಘುಮೂರ್ತಿ ಸಾಹೇಬ್ರವರಿಗೂ ಗೋವಿಂದಪ್ಪ ಸಾಹೇಬ್ರವರಿಗೂ ಮೂರು ಜನಕ್ಕೂ ನಾವು ಮೊದಲನೇ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ಡೈರೆಕ್ಟ್ ಮಾತಾಡ್ಬೇಡ, ಅವೆಲ್ಲ ಬೇಡ.
ಮತ್ತು ಈ ಸಭೆಗೆ ಆಗಮಿಸಿರುವ ಅಧಿಕಾರಿ.